ಈಗ ಏನಾಗಿದೆ ಅಂದರೆ, ಪುಸ್ತಕ ಪ್ರಕಾಶನ ಅನ್ನುವಂಥದ್ದು ನೀವು ಅಂದ್ಕೊಳ್ಳುವ ರೀತಿಯಲ್ಲಿಲ್ಲ. ಕನ್ನಡ ಪುಸ್ತಕ ಪ್ರಕಾಶನ ಅನ್ನುವಂಥದ್ದು ಹಳೆಯ ಒಂದು ನಮ್ಮ ತಲೆಮಾರಿನಲ್ಲಿ ಏನು ಕುಳಿತುಕೊಂಡಿದೆಯೋ ಪುಸ್ತಕವನ್ನು ಮಾಡುವಂಥದ್ದು ಆ ಥರ ಇಲ್ಲ ಇವಾಗ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರಿಗೆ, ಇಲ್ಲಿ ನೆರೆದಿರ್ತಕ್ಕಂಥ ಪ್ರಕಾಶಕ ಮಿತ್ರರಿಗೆ, ಲೇಖಕರಿಗೆ, ಸಾಹಿತ್ಯ ಅಭಿಮಾನಿಗಳಿಗೆ ನನ್ನ ವಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಪ್ರಕಾಶ್ ಕಂಬತ್ತಳ್ಳಿಯವರು ಈ 35,000 ಚೆಕ್ಕನ್ನು ಕೊಟ್ಟಿದ್ದಾರೆ. ನಾನು ಚಂದ ಪುಸ್ತಕವನ್ನು ಪ್ರಾರಂಭಿಸಿದ್ದು 2004 ಜನವರಿಯಲ್ಲಿ 3 ಪುಸ್ತಕಗಳ ಮೂಲಕ ಪ್ರಾರಂಭಿಸಿದೆ. ಆ 3 ಪುಸ್ತಕಗಳನ್ನು ಹಿಡ್ಕೊಂಡು ಎಲ್ಲ ಪುಸ್ತಕದ ಅಂಗಡಿಗೆ ಅಡ್ಡಾಡಿದೆ, ದಯವಿಟ್ಟು ನಮ್ಮ ಪುಸ್ತಕ ಇಟ್ಕೊಂಡು ಮಾರಾಟ ಮಾಡಿಕೊಡಿ, ಮಾರಾಟ ಮಾಡಿಕೊಡಿ ಅಂತ. ಅವರು ಇದೆಲ್ಲ ಯಾರೂ ತಗೊಳ್ಳಲ್ಲ ಸರ್, ಇವೆಲ್ಲ ಕೊಡಬೇಡಿ ಅಂತ ತುಂಬ ಡಿಸ್ಕರೇಜ್ ಮಾಡಿದರು ಬಹುತೇಕರು. ಅದೇ ಪ್ರಕಾಶ್ ಅವರು ಅಂಗಡಿಗೆ ಹೋದ ತಕ್ಷಣ ಎಲ್ಲ 3 ಪುಸ್ತಕದ 5 5 ಪ್ರತಿಗಳನ್ನು ಕೊಡಿ ಅಂತ ತಗೊಂಡು, ಅವರ ಅಂಗಡಿಯ ಒಂದು ರೂಢಿ ಏನು ಅಂತಂದರೆ ತಕ್ಷಣ ಹಣ ಕೊಟ್ಬಿಡ್ತಾರೆ ಅವರು. ಆ ತಕ್ಷಣ ಅದು ತುಂಬ ಕಡಿಮೆ ಇತ್ತು, 300 ರೂಪಾಯಿಯನ್ನು ನನಗೆ ಕೊಟ್ಟರು ಅವತ್ತು. ಅದು ನಾನು ಪ್ರಕಾಶಕನಾಗಿ ಪಡೆದಂತಹ ಮೊದಲ ಹಣ. ಆ 300 ರೂಪಾಯಿಗಳು ಈ 35,000 ರೂಪಾಯಿಗಿಂತ ಹೆಚ್ಚು ಮೌಲ್ಯಯುತವಾದದ್ದು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಎರಡನೇದಾಗಿ ಗಿರೀಶ್ ಅವರು ಒಂದು ಮಾತು ಹೇಳಿದರು, ಅವರ ಪುಸ್ತಕವನ್ನು ಪ್ರಕಟಿಸಿದೆ, ನಾನು ಮೊದಲಿಗೆ ಪ್ರಕಟಿಸಿದೆ ಅಂತ. ಸಾಕಷ್ಟು ಜನಪ್ರಿಯವಾಯಿತು ಅದು, ಜಾನಕಿ ಕಾಲಂ ತುಂಬ ಜನಪ್ರಿಯವಾಯಿತು. ಆದರೆ ಅವ್ರಿಗೆ ಗೊತ್ತಿಲ್ಲದ ಮತ್ತೊಂದು ಸಂಗತಿ ಏನಂದರೆ, ನಾನು ಲೇಖಕನಾದ ನಂತರ ಬರೆದ ಮೊದಲ ಲೇಖನವನ್ನು ಪ್ರಕಟಿಸಿದವರು ಜೋಗಿ. ಅದು ಕನ್ನಡ ಪ್ರಭದಲ್ಲಿ ಪ್ರಕಟಿಸಿದ್ರು. ಅನಂತರ ನಾನು ಬೆಳ್ಕೊಂಡು ಬಂದಿದ್ದೀನಿ ಸಾಕಷ್ಟು. ಆ ಹಿಂದೆನೇ ಗುರುತಿಸಿ ಅವರು ನನ್ನ ಲೇಖನವನ್ನು ಪ್ರಕಟಿಸಿದ್ರು. ಗಿರೀಶ್ ಹತ್ವಾರ್ ಅವರು ಇಲ್ಲಿದ್ದಾರೆ, ಡಾಕ್ಟರ್ ಮಹೇಶ್ ಜೋಶಿ ಅವರು ಇಲ್ಲಿದ್ದಾರೆ. ಒಂದೇನು ಸಂತೋಷ ಹಂಚ್ಕೋಬೇಕು ಅಂದರೆ, ನಾನು ನನ್ನ ಪುಸ್ತಕಗಳನ್ನು ಮಾರಾಟ ಮಾಡೋದಕ್ಕೆ 2006ರಿಂದ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗಿದ್ದೀನಿ ನಾನು. ಯಾವ ವರ್ಷವೂ ಬಿಟ್ಟಿಲ್ಲ. ಪ್ರತಿ ಸಾಹಿತ್ಯ ಸಮ್ಮೇಳನಕ್ಕೆ ಅಲ್ಲಿ ನಿಂತು, ಮುಂಚೆಲ್ಲಂತೂ ಮಣ್ಣು ಧೂಳು, ಅದರಲ್ಲಿ ನಿಂತು ಮಾರಾಟ ಮಾಡಿದ್ದೀನಿ ನಾನು ಪುಸ್ತಕಗಳನ್ನು. ಇಷ್ಟು ವರ್ಷಗಳಲ್ಲಿ ನಾನು ಅತ್ಯಂತ ಹೆಚ್ಚು ಮಾರಾಟ ಮಾಡಿದ್ದು ಅಥವಾ ಹಣವನ್ನು ಮಾಡಿದ್ದು ಅಂದರೆ ಹಾವೇರಿ ಸಾಹಿತ್ಯ ಸಮ್ಮೇಳನದಲ್ಲಿ 1.5 ಲಕ್ಷ ರೂಪಾಯಿ ನಾನು ಒಬ್ಬನೇ ಲೇಖಕ ನಿಂತ್ಕೊಂಡು ಮಾಡಿದೆ. ಒಂದು ಸಣ್ಣ 98 ಪುಸ್ತಕಗಳು ಅಷ್ಟೇ, ನಮ್ಮದು ಜಾಸ್ತಿನೂ ಇಲ್ಲ. ಸೊ ಅದಕ್ಕೆ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಅತ್ಯಂತ ಹಿರಿಯರಂಥ ಉದ್ಘಾಟನೆ ಮಾಡಿ ಸತೀಶ್ ಕುಮಾರ್ ಹೊಸ್ಮನಿಯವರಿದ್ದಾರೆ. ಒಂದು ಸಂಗತಿ ಏನು ಅಂತಂದರೆ, ನಾನು ಯಾವಾಗ ಹೋದ್ರೂ ಅವರ ಇದಕ್ಕೆ ಹೋದರು ಅಥವಾ ಈ 5 ವಲಯ ಗ್ರಂಥಾಲಯಗಳಿಗೆ ಹೋದರೂ, ಸರ್ ನೀವು ಸಾಹಿತಿಗಳು, ಹಣಕ್ಕಾಗಿ ಪುಸ್ತಕ ಮಾಡೋರಲ್ಲ ಅಂಥೇಳಿ ಪ್ರತಿ ಸಲ ಗೌರವ ಕೊಟ್ಟು ನನಗೆ ಯಾವುದೇ ಇದಿಲ್ಲದೆ ಆರ್ಡರ್ಸ್ನ ಕೊಟ್ಟಂಥವ್ರು ಅವರು. ಅವರೂ ಕೊಟ್ಟಿದ್ದಾರೆ, ಉಳಿದ 5 ಗ್ರಂಥಾಲಯಗಳು ಕೂಡ ಕೊಟ್ಟಿದ್ದಾರೆ. ನಿರಂತರವಾಗಿ ನಾನು ಗ್ರಂಥಾಲಯಗಳಿಗೆ ಕೂಡ ನಮ್ಮ ಪುಸ್ತಕಗಳನ್ನು ತಲುಪಿಸೋ ಕೆಲಸ ಮಾಡಿದ್ದೀನಿ. ಅದರಿಂದ ಸತೀಶ್ ಹೊಸ್ಮನೆ ಅವರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಏನಂದರೆ, ಚಂದ ಪುಸ್ತಕವನ್ನು ಪ್ರಾರಂಭ ಮಾಡಿದ ಮೇಲೆ ಕೆಲವು ಸಂಗತಿಗಳನ್ನು ನಾನು ಏನು ಮಾಡಿದೆ ನಾನು ಅನ್ನೋದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು ಅಂತ. ಒಂದನೇದಾಗಿ ಏನು ಅಂತಂದರೆ, ನಾವು ಇದುವರೆಗೆ ಹೇಳಿ ಜಾಸ್ತಿ ಪುಸ್ತಕ ಮಾಡಿಲ್ಲ ನಾನು, 98 ಪುಸ್ತಕನೇ ಮಾಡಿರೋದು. ಯಾಕೆಂದರೆ ನಾನು ಲೇಖಕ, ನನಗೆ ಬರೆಯೋದಕ್ಕೆ ಸಮಯ ಬೇಕು, ಓದೋದಕ್ಕೆ ಸಮಯ ಬೇಕು, ಹೆಚ್ಚು ಪುಸ್ತಕ ಮಾಡೋದೇ ಇಲ್ಲ ನಾನು. ವರ್ಷಕ್ಕೆ 5 ರಿಂದ 6. ಆದರೆ ಒಂದು ಸಂಗತಿ ಏನು ಹೇಳ್ತೀನಿ ಅಂದರೆ, ಇದುವರೆಗೆ ಮಾಡಿದ ಎಲ್ಲ ಪುಸ್ತಕಗಳ ಲೇಖಕರಿಗೆ 10% ಗೌರವಧನವನ್ನು ಕೊಟ್ಟಿದ್ದೀನಿ ಮತ್ತು 20 ರಿಂದ 30 ಗೌರವ ಪ್ರತಿಗಳನ್ನು ಅವ್ರಿಗೆ ತಲುಪಿಸಿದ್ದೀನಿ. ಜೊತೆಗೆ ಮರುಮುದ್ರಣ ಮಾಡಿದ ತಕ್ಷಣ ಅವರಿಗೆ ಮರುಮುದ್ರಣದ ಹಣವನ್ನು ಕೊಟ್ಟಿದ್ದೀನಿ. ಜೋಗಿನೇ ಇಲ್ಲೇ ಇದ್ದಾರೆ. ಸೊ ಅವ್ರಿಗೆ ತಕ್ಷಣ ಮರುಮುದ್ರಣದ ಹಣವನ್ನು ಕೊಟ್ಟು ಅದಕ್ಕೂ ಗೌರವ ಪ್ರತಿಗಳನ್ನು ಕೊಟ್ಟಿದ್ದೀನಿ. ಸೊ ಆ ಹೆಮ್ಮೆ ನನಗಿದೆ ಅಂತ. ಈಗ ಏನಾಗಿದೆ ಅಂದರೆ, ಪುಸ್ತಕ ಪ್ರಕಾಶನ ಅನ್ನುವಂಥದ್ದು ನೀವು ಅಂದ್ಕೊಳ್ಳುವ ರೀತಿಯಲ್ಲಿಲ್ಲ. ಕನ್ನಡ ಪುಸ್ತಕ ಪ್ರಕಾಶನ ಅನ್ನುವಂಥದ್ದು ಹಳೆಯ ಒಂದು ನಮ್ಮ ತಲೆಮಾರಿನಲ್ಲಿ ಏನು ಕುಳಿತುಕೊಂಡಿದೆಯೋ ಪುಸ್ತಕವನ್ನು ಮಾಡುವಂಥದ್ದು ಆ ಥರ ಇಲ್ಲ ಇವಾಗ. ಅದು ನಿಮಗೆ ಅರ್ಥ ಆಗಬೇಕು ಅಂತಂದರೆ ನಾನು ನಮ್ಮ ಪ್ರಕಾಶನದ ಒಂದು ಪುಸ್ತಕದ ಉದಾಹರಣೆ ಕೊಡ್ತೀನಿ. ನಾವು ಮಾವೋನ ಏಕಾಂತ ಅನ್ನುವಂಥ ಒಂದು ಆತ್ಮಚರಿತ್ರೆಯ ಪುಸ್ತಕವನ್ನು ಪ್ರಕಟ ಮಾಡಿದ್ದೀವಿ. ಈ ಪುಸ್ತಕವನ್ನು ಬರೆದಂಥವರು ಚೀನಾದ ಒಬ್ಬ ಬ್ಯಾಲೆ ಡ್ಯಾನ್ಸರು, ಚೀನಾ ಭಾಷೆಯಲ್ಲಿ ಬರೆದಿದ್ದದು. ಅನಂತರ ಅದನ್ನು ಇಂಗ್ಲೀಷಿಗೆ ತರ್ಜುಮೆ ಮಾಡಿ ಅದನ್ನು ಪ್ರಕಟಿಸಿದಂಥವರು ಆಸ್ಟ್ರೇಲಿಯಾದವರು ಪ್ರಕಟಿಸಿದ್ದಾರೆ. ಈ ಪುಸ್ತಕವನ್ನು ಓದಿಬಿಟ್ಟು ಇದು ಕನ್ನಡಕ್ಕೆ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಜೊತೆಲಿ ಮಾತಾಡಿದಂಥವ್ರು ಜಯಶ್ರೀ ಭಟ್ ಅಂತ, ಅವರು ಸಿಂಗಾಪುರ್ ನಿವಾಸಿಗಳು. ಈ ಪುಸ್ತಕಕ್ಕೆ ಮುಖಪುಟಕ್ಕೆ ಬೇಕಾದಂಥ ಒಂದು ಫೋಟೋ ನಮಗೇನು ಬೇಕಾಗಿತ್ತೋ ಆ ಫೋಟೋವನ್ನು ತೆಗೆದು ನಮಗೆ ಕೊಟ್ಟಂಥವ್ರು ಫ್ರೆಂಚ್ ದೇಶದವರು.
ಆ ಹಿನ್ನೆಲೆಯಲ್ಲಿ ಕೂಡ, ಹಿಂಬದಿಯ ಪುಟದಲ್ಲಿ ಕೂಡ ಒಂದು ಫೋಟೋ ಹಾಕಿದ್ವಿ ಅವ್ರದ್ದು ಬ್ಯಾಲೆ ಡ್ಯಾನ್ಸ್ದು. ಆ ಬ್ಯಾಲೆ ಡ್ಯಾನ್ಸ್ನ ಫೋಟೋ ತೆಗೆದೊಂದು ಇಂಗ್ಲೀಷ್ ಮ್ಯಾನು, ಇಂಗ್ಲೆಂಡ್ನವರು. ಇದನ್ನ ಆ ಸಿಂಗಾಪುರ್ನಲ್ಲಿ ಅನುವಾದ ಮಾಡಿದಂಥವ್ರಿಗೆ ಅವ್ರಿಗೆ DTP ಮಾಡೋಕೆ ಬರ್ತಿರ್ಲಿಲ್ಲ. ಕೈಯಿಂದ ಮಾಡಿ ಮಾಡಿ ಇಮೇಜ್ ತೆಗೆದು ನಮಗೆ ಕೊಟ್ಟು ಕಳಿಸಿದ್ರು. ಅದನ್ನು ನನಗೆ DTP ಮಾಡಬೇಕಾಗಿತ್ತು. ಯಾರು ತುಂಬ ಕಡಿಮೆ ಹಣದಲ್ಲಿ DTP ಮಾಡ್ತಾರೆ ಅಂತ ಹುಡುಕಿದ್ರೆ ನನಗೆ ಗುಲ್ಬರ್ಗ, ಕಲಬುರಗಿಯಲ್ಲಿ ಒಬ್ಬ ಮಹಿಳೆ ನಾ ಮಾಡ್ಕೊಡ್ತೀನಿ ಅಂತ ಹೇಳಿದರು, ಕಡಿಮೆ ಬೆಲೆಗೆ ಮಾಡ್ಕೊಡ್ತೀನಿ ಅಂತ. ಅವ್ರಿಗೆ ಕೊಟ್ಟು ಮಾಡಿಸ್ದೆ ನಾನು. ವಿಶೇಷ ಏನಂದರೆ ಆ ಕಲಬುರಗಿಯ ಹೆಣ್ಮಗಳು ಕರ್ನಾಟಕದವರಲ್ಲ, ರಾಜಸ್ಥಾನ ಸೇಟು. ಕರ್ನಾಟಕಕ್ಕೆ ಬಂದು ಕನ್ನಡವನ್ನು ಕಲಿತು DTP ಮಾಡಿ ಅವರು ತಮ್ಮ ಅದಕ್ಕೆ ಇದು ಮಾಡ್ಕೊಳ್ತಾ ಇದ್ದಂಥವ್ರು. ಇದಾದ್ಮೇಲೆ ಅದಕ್ಕೆ ಕರಡು ತಿದ್ದಬೇಕಲ್ಲ, ಕರಡು ತಿದ್ದೋದಕ್ಕೆ ಮಾಡಿದ್ದು ಮಣಿಪಾಲದಲ್ಲಿರ್ತಕ್ಕಂಥವ್ರೊಬ್ಬರು. ನೆಕ್ಸ್ಟ್ ಇವಾಗ ಏನಾಗಿದೆ ಅಂತಂದರೆ ಇವನ್ನ ಪ್ರಿಂಟಿಂಗ್ ಮಾಡಿಸ್ಬೇಕಲ್ಲ, ಎಲ್ಲಿ ಪ್ರಿಂಟ್ ಮಾಡಿಸ್ತಾ ಇದ್ದೀನಿ ನಾನು ಅಂತಂದರೆ ಇತ್ತೀಚೆಗೆ ಡಿಜಿಟಲ್ ಪ್ರಿಂಟಿಂಗ್ ತುಂಬ ಜಾಸ್ತಿ ಆಗಿದೆ ಅಂದರೆ ಪ್ರಿಂಟಿಂಗ್ ಮಾಡ್ತಾ ಇರೋರು ಮರಾಠಿಯವರು. ಅಲ್ಲಿ ಮಹಾರಾಷ್ಟ್ರದಲ್ಲಿ ಪೂನಾದಲ್ಲಿ ಮರಾಠಿಯವ್ರು ಮಾಡ್ತಾ ಇದ್ದಾರೆ ಪ್ರಿಂಟಿಂಗ್ ನನ್ನ ಪುಸ್ತಕಗಳನ್ನು. ಡಿಜಿಟಲ್ ಪ್ರಿಂಟಿಂಗ್ ಎಲ್ಲ ಪ್ರಿಂಟ್ ಆನ್ ಡಿಮ್ಯಾಂಡ್ ಅಂತ ಏನು ಹೇಳ್ತೀವೋ ಅದು ಮರಾಠಿಯವ್ರು ಮಾಡ್ತಾ ಇದ್ದಾರೆ. ಮಾಡಿ ನಂಗೆ ಕೊಟ್ಟು ಕಳಿಸ್ತಾರೆ ಕೊರಿ ಇಲ್ಲಿಗೆ. ಅದನ್ನು ಈಗ ಏನಾಗಿದೆ ಅಂದರೆ POD ಅನ್ನೋದು ಬಂದಮೇಲೆ ಏನಾಗ್ಬಿಟ್ಟಿದೆ ಅಂದರೆ ನಿಮಗೆ ಪುಸ್ತಕ ಅಂದರೆ ಬರೀ ಆ soft copy, cover page soft copy ಮತ್ತು ಕಂಟೆಂಟಿನ ಸಾಫ್ಟ್ ಕಾಪಿ ಮಾತ್ರ. ಇವಾಗ ಏನಂದರೆ ನೀವು ಅಮೇರಿಕಾದಲ್ಲಿರ್ತಕ್ಕಂಥವ್ರು ಯಾರಿಗಾದರೂ ನಮ್ಮ ಪುಸ್ತಕ ಬೇಕು ಅಂದರೆ ಮುಂಚೆ ಏನಿದೆ ಸಿಸ್ಟಮ್ ಇದ್ದಿದ್ದೇನು, ಇಲ್ಲಿಂದ ನಾನು ಪ್ಯಾಕ್ ಮಾಡಿಬಿಟ್ಟು ಇಲ್ಲಿಂದ ಕೊರಿಯರ್ನಲ್ಲಿ ಅಮೇರಿಕಕ್ಕೆ ಕಳಿಸ್ತಾ ಇದ್ದೆ. ಇವಾಗ ಅದೆಲ್ಲ ಸಿಸ್ಟಮ್ಮು. ಅಮೇರಿಕಾದಲ್ಲಿ ಒಬ್ರ ಜೊತೆಯಲ್ಲಿ ಕೈ ಜೋಡಿಸ್ಕೊಂಡಿರ್ತೀವಿ ನಾವು. ಜೋಡಿಸ್ಕೊಂಡ್ರೆ ಅವ್ರೇನು ಮಾಡ್ತಾರೆ ಅಂದರೆ ಅಲ್ಲಿಯ ಅಮೆಜಾನ್ನಲ್ಲಿ ಡಾಲರ್ನಲ್ಲಿ ಆ ಪುಸ್ತಕದ ಬೆಲೆಯನ್ನು ಹಾಕಿ ಇದು ಮಾಡಿ ಅಲ್ಲಿ ಅಮೇರಿಕದವ್ರು ಯಾರಾದರೂ ಆ ಮಾವನ ಕೊನೆಯ ನರ್ತಕ ಆರ್ಡರ್ ಮಾಡಿದರೆ ರಾತ್ರೋರಾತ್ರಿ ಅದನ್ನು ಮುದ್ರಿಸಿ ಡಿಜಿಟಲ್ ಪ್ರಿಂಟಿಂಗ್ ಮುದ್ರಿಸ್ಬಿಟ್ಟು ಮರುದಿನವೇ ಅವ್ರ ಮನೆ ಬಾಗಿಲಿಗೆ ತಲುಪಿಸ್ತಾರೆ. ಸೊ ಆ ಬೇರೆ ಬೇರೆ ನಮ್ಮ ಪುಸ್ತಕಗಳು ಎಲ್ಲ ದೇಶಗಳಲ್ಲೂ ಸಿಗುತ್ತೆ, ಅವ್ರದ್ದೇ ಕರೆನ್ಸಿಯಲ್ಲಿ ಸಿಗುತ್ತೆ. ಅದನ್ನೆಲ್ಲ ಮಾಡುವಂಥವ್ರು ಯಾರು ಅಂತಂದರೆ ದೆಹಲಿಯಲ್ಲಿರ್ತಕ್ಕಂಥ ಒಂದು ಕಂಪನಿ. ಇಲ್ಲಿ ನಾನು ಬೆಂಗಳೂರಿನಲ್ಲಿ ಕುತ್ಕೊಂಡು ಅದರ ಪ್ರಕಾಶನವನ್ನು ಮಾಡಿದ್ದೀನಿ ಅಂತ. ಸೊ ಅಂದರೆ ನೀವು ಅಂದ್ಕೊಳ್ಳುವ ರೀತಿಯಲ್ಲಿ ಇಲ್ಲವೇ ಇಲ್ಲ ಕನ್ನಡ ಪ್ರಕಾಶನ. ಇದು ಎಲ್ಲ ಕಡೆಯಲ್ಲೂ ಚಾಚ್ತಾ ಇದೆ. ಇನ್ನು ಮುಂದೆ ಕೆಲವೇ ದಿನಗಳಲ್ಲಿ ಏನಾದರೂ ತಂತ್ರಜ್ಞಾನ ಇನ್ನಷ್ಟು ಅಭಿವೃದ್ಧಿ ಹೊಂದಿ ಗದ್ಯವನ್ನು ಯಾವುದೇ ಭಾಷೆಗೆ ಅನುವಾದ ತನ್ನ ಪಾಡಿಗೆ ತಾನು ಮಾಡುವಂತಹ ಸ್ಥಿತಿ ಬಂದ್ಬಿಡ್ತು ಅಂತಂದರೆ ಬರುತ್ತೆ. ಅದು ಹೆಚ್ಚು ದಿನ ಬೇಕಾಗಲ್ಲ, ಒಂದು 4-5 ವರ್ಷದಲ್ಲಿ ಬಂದ್ಬಿಡುತ್ತೆ ಅನಿಸುತ್ತೆ ನನಗೆ. ನಾನು ಕನ್ನಡದಲ್ಲಿ ಬರೆದ್ರೆ ಅದನ್ನು ಫ್ರೆಂಚ್ನಲ್ಲಿ ಮತ್ತೊಬ್ಬ ಓದುವಂತಹ ಸಾಧ್ಯತೆಗಳು ಬಂದಾಗ ನೀವು ಯಾವ ಭಾಷೆಯಲ್ಲಿ ಲೇಖನ ಬರಿತಿದ್ದೀರಿ ಅಥವಾ ಕಾದಂಬರಿ ಬರಿತಿದ್ದೀರಿ ಅನ್ನೋದಕ್ಕೆ ಯಾವುದೇ ಅರ್ಥವೂ ಇಲ್ಲ. ಇಡೀ ಜಗತ್ತಿನಾದ್ಯಂತ OTT cinema ಥರ ನಿಮ್ಮ ಪುಸ್ತಕವನ್ನು ನಿಮ್ಮ ಭಾಷೆ ಆಯ್ಕೆ ಮಾಡಿ ಕೊಂಡ್ಕೊಳ್ಳುವಂಥ ಒಂದು ಸ್ಥಿತಿ ಬರುತ್ತೆ. ನಾವು ಇದಕ್ಕೆ ತಯಾರಾಗಬೇಕಾಗತ್ತೆ.
ಈ ಒಂದು ಸಂಗತಿಗೆ ತಯಾರಾಗಬೇಕಾಗತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಚಂದ ಪುಸ್ತಕ ಮಾಡಿದ ನಂಗೆ ಒಂದು ಅನುಕೂಲ ಏನಪ್ಪ ಆಯಿತು, ತುಂಬ ಸಾಕಷ್ಟು ಅನುಕೂಲಗಳನ್ನು ಪಡೆದಿದ್ದೀನಿ. ಅದರಲ್ಲಿ ಒಂದು ಅನುಕೂಲ ಏನು ಅಂತ ಹೇಳ್ಬಿಡ್ತೀನಿ ನಾನು. ಸಾಮಾನ್ಯವಾಗಿ ಲೇಖಕರಿಗೆ ಒಂದು ವಿಚಿತ್ರ ಅಹಂಕಾರ ಇರುತ್ತೆ. ನನ್ನ ಪುಸ್ತಕಗಳು ವಿಪರೀತವಾಗಿ ಮಾರಾಟ ಆಗ್ತಿದೆ, ಅಂಗಡಿಗಳಲ್ಲಿ ಮುಗಿಬಿದ್ದು ಜನ ತಗೊಳ್ತಾ ಇದ್ದಾರೆ ಅನ್ನುವಂಥ ಒಂದು ಅಹಂಕಾರ ಇರುತ್ತೆ. ಅಂಥ ಅಹಂಕಾರವನ್ನೆಲ್ಲ ಮುರಿಯುವಂಥದ್ದು ಪ್ರಕಾಶನ ಸಂಸ್ಥೆ ಅಂತ. ಅದನ್ನು ಕಟ್ಟಿದ ತಕ್ಷಣ ನಂಗೆ ಗೊತ್ತಾಯಿತು, ನಮ್ಮ ಪುಸ್ತಕಗಳನ್ನು ಯಾರೂ ಕೇಳ್ಕೊಂಡೇ ನಿಂತಿರಲ್ಲ ಅಲ್ಲಿ. ತುಂಬ ಕಷ್ಟ ಒಂದು ಪುಸ್ತಕವನ್ನು ಒಬ್ಬರಿಗೆ ಮಾರಾಟ ಮಾಡೋದು ಅಂದರೆ ಒಂದು ದೊಡ್ಡ ಸಾಧನೆ, ಅದು ಸುಲಭದಂತೂ ಅಲ್ವೇ ಅಲ್ಲ ಅಂತ. ಆ ಸಂಗತಿ ಅರ್ಥ ಆದ ತಕ್ಷಣ ನಾನು ಲೇಖಕ ಅಂತ ಎಲ್ಲಿ ಮೇಲ್ ಸಿಂಹಾಸನದ ಮೇಲೆ ಕೂತ್ಕೊಂಡಿದ್ನೋ ಅಲ್ಲಿಂದ ಕೆಳಗಿಳಿದ್ಬಿಟ್ಟೆ ನಾನು. ಕೆಳಗಿಳಿದ್ಬಿಟ್ಟು ಭೂಮಿ ಮೇಲೆ ನಡೆಯೋದನ್ನ ಕಲ್ತ್ಕೊಂಡಿದ್ದೀನಿ ಅಂತ. ಜೊತೆಗೆ ಮತ್ತೂ ಒಂದು ಸಂಗತಿಯನ್ನು ಹೇಳ್ಬಿಟ್ಟು ನನ್ನ ಮಾತನ್ನ ಮುಗಿಸ್ತೀನಿ. ನನಗೆ ಟ್ರಕ್ಕಿಂಗ್ ಹೋಗೋ ಅಭ್ಯಾಸ ಇದೆ, ಚಾರಣಕ್ಕೆ. ನಾನು ತುಂಬ ಕಡೆ ಚಾರಣಕ್ಕೆ ಹೋಗ್ತೀನಿ, ಹಿಮಾಲಯ ಎಲ್ಲ ಸುತ್ತೀನಿ, ಇಲ್ಲಿ ನಮ್ಮ ವೆಸ್ಟರ್ನ್ ಘಾಟ್ಸ್ನ ಸುತ್ತೀನಿ, ಅಥವಾ ಬೇರೆ ತಾಂಜಾನಿಯಾ, ಟಿಬೆಟು ಎಲ್ಲ ಕಡೆ ಹೋಗಿ, ನೇಪಾಳ ಎಲ್ಲ ಕಡೆ ಟ್ರೆಕ್ಕಿಂಗ್ ಮಾಡಿದ್ದೀನಿ, ಚಾರಣ ಮಾಡ್ತಾನೆ ಇರ್ತೀನಿ. ಈ ಚಾರಣದ ಆರಂಭದಲ್ಲಂತೂ ದಟ್ಟವಾದ ಕಾಡಿದ್ದೇ ಇರುತ್ತೆ. ಯಾವುದೇ ಚಾರಣದ ಆರಂಭದಲ್ಲಿ ದಟ್ಟವಾದ ಕಾಡಿರುತ್ತೆ. ಆ ಕಾಡಿನ ಮರಗಳನ್ನು ನೋಡ್ಬೇಕಲ್ಲಕ್ಕೆ ನಾನು ಹಿಂಗೆ ರಾಶಿ ರಾಶಿ ಸಾವಿರಾರು ಪುಸ್ತಕಗಳನ್ನು ಪ್ರಿಂಟ್ ಮಾಡಿರ್ತೀನಲ್ಲಪ್ಪ, ಎಷ್ಟು ಮರಗಳನ್ನು ಕೊಡಿಬೇಕಾಯ್ತೋ ಏನೋ ಅದಕ್ಕೆ ಅನ್ನುವಂಥ ಒಂದು ಪಾಪ ಪ್ರಜ್ಞೆ ನನ್ನಲ್ಲಿ ಬರುತ್ತೆ. ಆ ಗಿಡಗಳನ್ನೆಲ್ಲ ನೋಡಿದಾಗ ಅದು ಒಂದು ಅಳುಕು ನನ್ನಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಟ್ ನಮ್ಮ ಪ್ರಕಾಶನದ ಅವ್ರು ಹೇಳಿದ್ರು ಪ್ರಸಿದ್ಧರು ಯಾರ್ದು ಪ್ರಕಟಿಸಲ್ಲ ಅಂತ ಜೋಗಿ. ನಮ್ಮ ಪ್ರಕಾಶನದಿಂದ ನಿಮ್ಮ ಕೃತಿ ರಿಜೆಕ್ಟ್ ಆಯಿತು ಅಂದರೆ ಅದು ನಿಮಗೊಂದು ಗೌರವದ ಸಂಗತಿ. ಸೊ ಅಂದರೆ ಜೋಗಿ ಅವ್ರ ಮೂರನೇ ಪುಸ್ತಕ ನಾನು ಪ್ರಕಟಿಸಲಿಲ್ಲ ಅಂತಂದರೆ ಅವ್ರಾಗಲೇ ಪ್ರಸಿದ್ಧರಾದರು, ಆದ್ದರಿಂದ ಅವರಿಗದೊಂದು ಗೌರವದ ಸಂಗತಿ ಆಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ತುಂಬ ಅನುವಾದದ ಕೃತಿಗಳಿಗಾಗಿ ಸಾಕಷ್ಟು ಶ್ರಮ ಹಾಕ್ತಾ ಇದ್ದೀವಿ ಚಂದ ಪುಸ್ತಕದಿಂದ. ಅಂದರೆ ಚಂದ ಪುಸ್ತಕ ಅಂದರೆ ಬೇರೆ ಯಾರೂ ಇಲ್ಲ, ನಾನು ಒಬ್ಬನೇ ಇರೋದು, ನಾನೊಬ್ಬನೇ ಎಂಪ್ಲಾಯ್. 20 ವರ್ಷದಿಂದ ಚಂದ ಪುಸ್ತಕದ ಒಂದು ಎಂಪ್ಲಾಯ್ ಅಂತಿರೋದು ನಾನೊಬ್ಬನೇ. ನನಗೊಂದು ಲ್ಯಾಪ್ಟಾಪ್ ಇದೆ ಅಷ್ಟೇ. ಸೊ ಲ್ಯಾಪ್ಟಾಪ್ನಲ್ಲಿ ಕುತ್ಕೊಂಡು ಎಲ್ಲ ಕೆಲಸ ಮಾಡ್ತೀನಿ. ಆ ಡಿಸ್ಟ್ರಿಬ್ಯೂಷನ್ ಕೂಡ, ನಮ್ಮ ಡಿಸ್ಟ್ರಿಬ್ಯೂಷನ್ ಮಾಡೋನು ಆಟೋದವರು ಹತ್ರ ಮೊಬೈಲ್ ಇದೆ, ಅವ್ರಿಗೆ ವಾಟ್ಸಪ್ ನೋಡೋಕೆ ಬರುತ್ತೆ. ಕನ್ನಡದಲ್ಲಿ ಕಳಿಸಿದ್ರೆ ವಾಟ್ಸಪ್ ನೋಡ್ತಾರೆ. ಅವ್ರಿಗೆ ಯಾವ್ಯಾವ ಪುಸ್ತಕಗಳನ್ನು ಸಪ್ಲೈ ಮಾಡಬೇಕಂತ ನಾನು ಪಟ್ಟಿ ಕೊಟ್ಟು ಕಳಿಸ್ಬಿಡ್ತೀನಿ ವಾಟ್ಸಪ್ಪಲ್ಲಿ. ಅವರು ಆ ಪುಸ್ತಕಗಳನ್ನೆಲ್ಲ ತೊಗೊಂಡೋಗಿ ನಮ್ಮ ಡಿಸ್ಟ್ರಿಬ್ಯೂಟರ್ ಯಾರಿದ್ದಾರೋ, ರಘುವೀರ್ ಇದ್ದಾರೆ, ಸೊ ಅವ್ರಿಗೆ ತಲುಪಿಸ್ತಾರೆ. ತಲುಪಿಸ್ಮೇಲೆ ಅವ್ರು ಪ್ರತಿ ಸಲ ಆಟೋ ಚಾರ್ಜ್ ಕೊಡ್ಬೇಕು ನಾನು. ಸೊ ಅವ್ರ ಹತ್ರ ಕೀ ಇರುತ್ತೆ, ನನ್ನ ವೇರ್ ಹೌಸಿನ ಕೀ ಇರುತ್ತೆ. ಆಟೋ ಚಾರ್ಜ್ ಅವ್ರು Paytm ಇಟ್ಕೊಂಡಿದ್ದಾರೆ, Paytmಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಅನಂತರ ಅಲ್ಲಿಂದ ಡಿಸ್ಟ್ರಿಬ್ಯೂಷನ್ಗೆ ಹೋಗುತ್ತೆ. ಅಂದರೆ ನಮ್ಮ ಮನೆ ಬಿಟ್ಟು ಕದಲೋದೇ ಇಲ್ಲ ನಾನು. ಪ್ರಕಾಶನ ಕೆಲಸಗಳಿಗಾಗಿ ನಾನು ಮನೆ ಬಿಟ್ಟು ಕದಲೋದೇ ಇಲ್ಲ, ಹಾಗೇನೆ ಮಾಡ್ತೀನಿ ಅಂತ. ಸೊ ನೀವು ಕೂಡ ಮಾಡ್ಬೋದು, ಅದೇನು ಕಷ್ಟ ಇಲ್ಲ. ಒಬ್ಬೇ ವ್ಯಕ್ತಿ ಸಾಕು ಪ್ರಕಾಶನಕ್ಕೆ, ಚೆನ್ನಾಗಿ ಕಂಪ್ಯೂಟರ್ ಗೊತ್ತಿದ್ರೆ ಆಗೋಯ್ತು. ಸೊ ಮತ್ತು ಪುಸ್ತಕ ಕನ್ನಡ ಸಾಹಿತ್ಯ ಚೆನ್ನಾಗಿ ಗೊತ್ತಿರಬೇಕು ಅಂತ. ಇದಲ್ಲದೆ ನಾ ಹೇಳಿದಂತೆ ಅನುವಾದಗಳಿಗೆ ಸಿಕ್ಕಾಪಟ್ಟೆ ಮಹತ್ವ ಕೊಡ್ತಿದ್ದೀವಿ. ನಾವು ಸುಮಾರು 25 ಪುಸ್ತಕಗಳ ಅನುವಾದದ ಪುಸ್ತಕಗಳನ್ನು ಮಾಡಿಸಿದ್ದೀನಿ. ಒಂದು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ 25 ಪುಸ್ತಕಗಳನ್ನು ಮೂಲ ಲೇಖಕರಿಗೆ ಗೌರವಧನ ಕೊಟ್ಟು ಅವರಿಂದ ನಾವು ಹಕ್ಕುಗಳನ್ನು ಪಡೆದೇ ನಾವು ಎಲ್ಲ ಅನುವಾದದ ಪುಸ್ತಕಗಳನ್ನು ಪ್ರಕಟಿಸಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಅನುವಾದ ಮಾಡಿದವರೆಲ್ಲ ಕನ್ನಡದ ಹೊಸಬರು, ಅವ್ರು ಯಾರೂ ಹಳಬ್ರಲ್ವೇ ಇಲ್ಲ. ಅವ್ರನ್ನೆಲ್ಲ ನಾವು ಟ್ರೈನಿಂಗ್ ಕೊಡುವಂಥದ್ದು, ತರಬೇತಿ ಕೊಟ್ಬಿಟ್ಟು ಕನ್ನಡದಲ್ಲಿ ಹೇಗೆ ಅನುವಾದ ಮಾಡಬೇಕು ಅನ್ನುವುದನ್ನು ಹೇಳಿಕೊಟ್ಟು ತಿದ್ದಿ ತೀಡಿ ಎಲ್ಲ ಮಾಡಿ ಬಹುಶಃ ಆ 25 ಪುಸ್ತಕಗಳ ಪ್ರತಿಯೊಂದು ಸಾಲನ್ನು ನೋಡಿ ನಾನು ತಿದ್ದಿದ್ದೀನಿ. ನಾನು ತಿದ್ದುಬಿಟ್ಟು ಅನುವಾದಗಳನ್ನು ಮಾಡಿಸಿದ್ದೀವಿ. ನಂಗೆ ಅನುವಾದಗಳು ಬಹಳ ಮುಖ್ಯ ಅಂತ ಅನಿಸ್ತಾ ಇದೆ. ಇವು ನಾವು ಈ ಪರಿ ಅನುವಾದ ಮಾಡ್ತಾ ಇರೋದ್ರಿಂದ ಇವಾಗ ಹೇಗಾಗಿದೆ ಅಂದರೆ, ಜರ್ಮನಿಯವ್ರು ಬಂದು ನಮ್ಮಿಂದ ಒಂದು ಪುಸ್ತಕ ಮಾಡಿಸ್ತಾ ಇದ್ದಾರೆ, ಟರ್ಕಿಯವ್ರು ಬಂದು ಒಂದು ಪುಸ್ತಕ ಮಾಡಿಸ್ತಾ ಇದ್ದಾರೆ. ಟರ್ಕಿಯ ಒಂದು ಭಾಷೆಯ ಒಂದು ಪುಸ್ತಕವನ್ನು ನಾವು ಕನ್ನಡಕ್ಕೆ ಮಾಡ್ತಾ ಇದ್ದೀವಿ. ಫ್ರೆಂಚ್ನಿಂದ ಮಾಡಿದ್ವಿ, ಫ್ರೆಂಚ್ನವ್ರು ಮತ್ತೆ ಕೇಳ್ತಾ ಇದ್ದಾರೆ ಇನ್ನಷ್ಟು ಮಾಡಿಕೊಡಿ ಅಂತ. ಸ್ಪ್ಯಾನಿಷ್ನವ್ರು ಕೇಳ್ತಾ ಇದ್ದಾರೆ. ಇತ್ತೀಚೆಗೆ ನನಗೆ ಬೇರೆ ಭಾರತೀಯ ಇತರ ಭಾಷೆಗಳನ್ನವರೆಲ್ಲರೂ ಪರಿಚಯ ಆಗಿ ಅವರ ಪುಸ್ತಕಗಳು ಕೂಡ ನಮಗೆ ಬರ್ತಾ ಇದೆ, ಬನ್ನಿ ಅಂತ. ಇವಾಗ ಬಂಗಾಲಿಯಿಂದ ನೇರವಾಗಿ ಕನ್ನಡಕ್ಕೆ ಅನುವಾದ ಮಾಡಿಸಿ ಈ ತಿಂಗಳ ಕೊನೆಯಲ್ಲಿ ನಾವು ಪುಸ್ತಕ ಮಾಡ್ತಾ ಇದ್ದೀವಿ. ನಮಗೆ ಈ ರೀತಿಯಾಗಿ ಪ್ರಕಾಶಕರು ಕೇವಲ ಕರ್ನಾಟಕಕ್ಕಷ್ಟೇ ಸೀಮಿತವಾಗದೆ ಅವುಗಳ ಗಡಿಯನ್ನು ದಾಟಿ ಬೇರೆ ಎಲ್ಲ ಅಕ್ಷರ ವ್ಯಾಪಾರಿಗಳು ಅಂತ ಏನು ಹೇಳ್ತೀವಿ ನಾವು, ಪುಸ್ತಕ ಮಾರಾಟಗಾರನ ಅಕ್ಷರ ವ್ಯಾಮೋಹಿಗಳು ಅಂತ ಹೇಳೋಣ, ವ್ಯಾಪಾರಿ ಕೆಟ್ಟ ಪದ, ವ್ಯಾಮೋಹಿಗಳ ಜೊತೆಯಲ್ಲಿ ಕೊಡುಕೊಳ್ಳುವಿಕೆಯನ್ನು ಮಾಡಿದರೆ ಕನ್ನಡ ಹೆಚ್ಚು ಅಭಿವೃದ್ಧಿ ಆಗುತ್ತೆ ಅನಿಸುತ್ತೆ ನನಗೆ. ಕನ್ನಡ ಅನ್ನೋದು ನೀವು ಕರ್ನಾಟಕದಲ್ಲಿ ಕೂತ್ಕೊಂಡ್ರೆ ಆಗಲ್ಲ, ಗಡಿಗಳನ್ನು ದಾಟಿ ಬೇರೆಯವ್ರ ಜೊತೆಯಲ್ಲೂ ಕೈ ಜೋಡಿಸೋಣ, ಅವರನ್ನು ಗೌರವಿಸೋಣ. ನಾವು ಬರೀ ನಮ್ಮ ಲೇಖಕರನ್ನೇ ಪ್ರಶಸ್ತಿಗಳನ್ನು ಕೊಟ್ಕೊತ ಕೂತ್ಕೊಂಡು ಆಗಲ್ಲ, ಬೇರೆ ರಾಜ್ಯಗಳನ್ನು ಬೇರೆ ದೇಶದವ್ರನ್ನ ಗುರುತಿಸಿ ಕರ್ನಾಟಕದ ಪರವಾಗಿ ಅವರಿಗೆ ಪ್ರಶಸ್ತಿಗಳನ್ನು ಕೊಡೋಣ. ಇತ್ತೀಚೆಗೆ ಬುಕ್ ಬ್ರಹ್ಮದವರು ಒರಿಯಾದವ್ರನ್ನ ಕರೆಸಿದ್ರು ಮತ್ತು ತಮಿಳರನ್ನ ಕರೆಸಿದ್ರು. ಎಷ್ಟು ಸಂತೋಷ ಆಯ್ತಂದರೆ, ಅವರು ಅಲ್ಲಿಗೆ ಹೋದ್ಮೇಲೆ ನಮ್ಮ ಬಗ್ಗೆ ಮಾತಾಡ್ತಾರೆ, ಅವರು ನಮ್ಮನ್ನು ಕರೆಸ್ತಾರೆ, ನಮ್ಮ ಬಗ್ಗೆ ಒಂದು ಆಸಕ್ತಿ ತೋರಿಸ್ತಾರೆ. ಕನ್ನಡವನ್ನು ಕನ್ನಡದಲ್ಲಿ ಸೀಮಿತ ಮಾಡ್ಕೊಂಡು ಬದುಕೋದು ಬೇಡ, ಅದನ್ನು ಬೇರೆಯವ್ರ ಜೊತೆಗೂ ಹಂಚಿಕೊಂಡು ಅವರನ್ನು ನಮ್ಮ ಜೊತೆಯಲ್ಲಿ ಒಡನಾಟ ಮಾಡಿಕೊಂಡು ಮಾಡುವುದು ಎಲ್ಲ ಪ್ರಕಾಶಕರ ಗುರಿಯಾಗಿರಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು.